ಸರ್ ಏನೇ ಆರ್ಡರ್?
ಹಂಗಂದ್ರೆ ಏನು?
ಸರ್ ಏನ್ ಬೇಕು ಅಂತ ಕೇಳಿದ್ದು.
ಒಂದು ಮುದ್ದೆ ಉಪ್ಸಾಂಬಾರು.
ಸರ್ ಮುದ್ದೆ ಉಪ್ಸಾರೆಲ್ಲ ಕೇಳಕ ನಿಮ್ಮೂರು ಹೋಟ್ಲ್ ಕೆಟ್ಟಂಗಿಲ್ಲ ಇದು.
ಇರು ಹೇಳ್ತಾರ ಅವ್ರಯ್ಯ.
ಸರ್ ನಾವೇನು ಹೇಳೋದು, ನಿಮ್ ಮುಂದೆನೆ ಮೆನ ಕಾರ್ಡ್ ಮಾಡಿಲ್ವಾ, ನೀವೇ ನೋಡಿ ಹೇಳಿ.
ಗೊತ್ತಾಗಲ್ಲ ಚಿಕ್ಕ ಮುಚ್ಚ ಕೊಡಪ್ಪ, ನಂಗೂ ಗೊತ್ತಾಗಲ್ಲ.
ಅಯ್ಯೋ ಮೈಸೂರಿಗೆ ಹಸ ಗಿಸ ತಕೋಗಕ್ ಬಂದಿರ ಸಂತಕ?
ಊಟ ಮಾಡಕ್ ಬಂದಿ ಸರ್.
ಯಾರು ಹೇಳ್ತಿದ್ದೆ ಮರಿಯ ನೀನು?
ಮತ್ತೆ ಏನ್ ಬೇಕು ಕರೆಕ್ಟಾಗಿ ಹೇಳಿ ಸರ್.
ತಗಬಾ ಇದ್ದ.
ಸರ್ ಇನ್ನೂ ಒಂದ್ಸಲ ಕೇಳ್ತಾನೆ, ಕರೆಕ್ಟಾಗಿ ಹೇಳಿ ಇದ್ನ್ಯಾ?
ಲಕ್ಷ ಆದ್ರೂ ತಗಬಾ.
ಏನದು ದೋಸೆನದು?
ಈಗ ನಂಗೂ ಗೊತ್ತಿಲ್ಲ ಮರಿಯ, ಸುಮ್ ಬಿಲ್ಡಪ್ ಕೇಳ್ಬಿಟ್ಟು ಇರು.
ರಾಜು ಹಾಯ್.
ಹಾಯ್, ಬನ್ನಿ ಕುತ್ಕೊಳ್ಳಿ.
ಏನಾದ್ರು ಆರ್ಡರ್ ಮಾಡಿದ್ರಾ?
ಮಾಡಿದೀವಿ, ತಂದ್ಕೊಡೋದನ್ ಬಾಕಿ.
ಆ, ಮತ್ತೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಮ್ಮ ಪಕ್ಕದ ಮನೆಯವರು ನಾಗರಾಜು ಅಂತ.
ನಾಗರಾಜ್ ಅವ್ರು ಯಾವ ಹುತ್ತದಲ್ಲಿ ಇದ್ದೀರಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ದೋಸೆ ಸರಿ, ಚಟ್ನಿಲಿ.
ಏ ಸುಮ್ ತಿನ್ನು ಮಾರಾಯ.
ರಾಜು ಇದೆಲ್ಲ ನಮ್ಗೇನಾ?
ಹಾ ನಮ್ಗೆ.
ಅಲ್ಲ, ಈ ಪಾರ್ಟಿ ಆರ್ಡರ್ ಮಾಡೋನಲ್ಲ, ಬಿಲ್ ಯಾರು ಇವ್ರ ಅಪ್ಪ ಕಟ್ತಾನ ಅಂತ. ಹಲೋ, ಹಾ ಸರ್ ಬಂದೆ. ಒಂದ್ ನಿಮಿಷ ರಾಜು ಬರ್ತೀನಿ, ಒಂದ್ ಕಾಲ್ ಬರ್ತಿದೆ, ತಿಂತಾ ಇರಿ ನೀವು.
ವಾ, ಏನು ಮರ ಇದು, ಈ ಚಿಕ್ಕ ಡಬ್ಬಿಗೆ ಮುನ್ನೂರು ರೂಪಾಯಿ ಹಾಕ್ರೆ ಇಲ್ಲ ರೈಟ? ಇನ್ನು ಎಲ್ಲ ತಗೊಂಡು ಎಷ್ಟಾಗ್ಬೋದು? ಬಿಲ್ ಕೊಡೋರೆ ಎದ್ದೊಟ್ಟೋರು, ಇನ್ನು ಐದೇನು ಮಾಡಿ. ರಾಜು ಟಾಯ್ಲೆಟ್ಗೆ ಹೋಗಿ ಬರ್ತೀರು.
ಬೇಗ ಬಾ.
ಹಾಂ.
ಸರ್ ಆಯ್ತಾ?
ಆಯ್ತು.
ಸರ್ ಬಿಲ್ಲ ಕೌಂಟ್ರಲ್ಲಿ ಪೇ ಮಾಡ್ಬಿಡಿ.
ಎಷ್ಟು?
ಸರ್ ಮೂರ್ ಸಾವಿರ.
ಮೂವತ್ತು ರೂಪಾಯಿನೂ ತಿಂದಿಲ್ಲ ನಾನು.
ಲಕ್ಷ ಆದ್ರೂ ತಗೋಬಾ ಅಂತಂತಂದ ಪೇ ಮಾಡ್ಬಿಟ್ಟು ಹೋಗು.
ಏ ನಮ್ ಕಡೆಯವ್ರು ಬರ್ತಾರೆ, ಎಲ್ಲಿ ಪೇ ಮಾಡ್ತಾರೆ.
ಯಾರು ಅಕ್ಕನ? ಅಕ್ಕನ ಡ್ಯೂಟಿ ಮುಗೀತು ಆಗ್ಲೇ ಮನ್ಗೋರು ಅವರು.
ನಮ್ ಹುಡುಗ ಬರ್ತಾನೆ ಇರಿ.
ನಿಮ್ಮ ಹುಡುಗನ ಅವ್ರ ಜೊತೆಗೆ ಹೋದ್ನ.
ದುಡ್ಡಿಲ್ವಲ್ಲ?
ದುಡ್ಡು ಇಲ್ದಾರ ಪರವಾಗಿಲ್ಲ, ಚೈನ್ ಅದಲ್ಲ ಕಟ್ಬಿಟ್ಟೋಗಿ.
ಡೂಪ್ಲಿಕೇಟ್ ಜಾತ್ರೆ ತಗೊಂಡಿದ್ದು.
ಪರವಾಗಿಲ್ಲ ಕೊಟ್ಬಿಟ್ಟೋಗಿ. ಇಲ್ಲ ಅದು ಆಗ್ಲಿಲ್ಲ ಅಂತಂದ್ರ ಮನೆ ಅಲ್ಲಿ ಆ ಕಡೆ ಸೈಡ್ ಟಾಯ್ಲೆಟ್ ಅದ ತೊಳೆದ್ಬಿಟ್ಟು.
ಭದ್ರಾ, ದೇವ್ರ ಶಿಕ್ಷೆ ಸಿಕ್ತ ನಮ್ದು ಮೂರ್ ಟ್ಯಾಕ್ಟರ್ ಗೊಬ್ಬರ ಅದ, ತುಂಬ್ಕೋಗ ಬಾ.
ಆ ಯಾವಾಗಪ್ಪ ನಿಮ್ ಸವಾಸ ನೀನ್ ಇಡ್ತಿ ಬೈತಾಳ ಬಾಯ್ ಬಂದ.
ನಾನು ಇರ್ತೀನಿ ಹೇಳಿರೋದು ಕಮರಿಯ.
ಆ ನಿಜವಲ್ವೇ?
ಹ್ಞೂ ನಿಜವಾಗ್ಲೂ ಹೇಳಿರೋದು ಅವಳಿಯ.
ಆಯ್ತು ಬಿಡು, ತುಂಬ್ಕತೆ.
ಫಸ್ಟ್ ಒಂದ್ ಎರಡ್ ಸಾವಿರ ಕೊಡು.
ಎರಡ್ ಸಾವಿರ ಬೇಕಾ?
ತುಂಬ್ಕೊಡುವ ಬಂದ ಮಕ.
ಹಾ ಸರಿ.
ಹೇಳ್ಕೊಂಡೆ ಇರ್ತೀನಿ ಆಸೆಯ.
ಲೋ ಕುಸು, ನಿಮ್ಮಪ್ಪ ನನ್ ಮಗ ನೆನ್ನ ಓದೋದಕ್ಕಲ್ಲ ಅದೆಲ್ಲ ಪತ್ತಕೆ ಇಲ್ಲ.
ಬಸ್ ಸ್ಟ್ಯಾಂಡ್ ಇದ್ದಾಗ ವೇಸ್ಟ್ ಇರ್ತಾವ ನಿಂತಿನ.
ನಿಂತಿದ್ನ ಆ ಕುಡಿಯಕ್ ಕೊಡ ನನ್ ಮಗನವ್ರು ಕುಡಿಯಕ್ ಕೊಡ್ತಾರ, ಸಂಘಕ್ಕ ಪಂಗಕ್ ಕೊಡಿ ಅಂತಂದ್ರ ಕೊಡೋದೇ ಇಲ್ಲ. ಅವ್ವ, ಅಯ್ಯೋ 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 ಅಯ್ಯೋ, ನನ್ ಹೋಗಾರಲ್ಲಪ್ಪ. ಬೇಲಿ ಹಾಕು ಅಂತ ಕಳ್ಸ ನನ್ ಮಗ ಗೊಬ್ಬರನೇ ತುಂಬ್ಸನ ಮಾಡ್ತೀನಿ ಈಗ ನನ್ ಮಗನ್ಗ. ಅದ್ ಹೆಂಗ್ ತುಂಬ್ರಿ ನನ್ ಮಗನಾರ ನಟಿ ಗೊಬ್ಬರನ ಹೇಳ್ದ ಕೇಳಿಯೋ ನನ್ ಮಾತ್ ಕೇಳ್ಕೊಂಡು. ನಾನು ಒಂದ್ ವರ್ಷದಿಂದ ಬಿಟ್ಟಿದ್ನೆಲ್ಲ ಗೊಬ್ಬರ ತುಂಬಾರ್ದು ಅಂತ. ನಿಮ್ ಮನೆ ಹಾಳಾಗ, ನಿಮ್ ಮನೆ ಎಕ್ಕುಟ್ಟೋಗ, ನಿಮ್ ಮನೆ ಧೂಳಾಗ, ನಿಮ್ ಮನೆ ಹಾಳಾಗೋ, ನಿಮ್ ಮನೆ ಎಕ್ಕುಟ್ಟೋಗೋ, ನಿಮ್ ಮನೆ ಉಳ್ ಎಳ್ಚಿ ಮರ ಬೆಳೆಯೋ ತೂ ನಿಮ್ಮ ಮಕ್ಳು ನನ್ ಮನೆ ಗೊಬ್ಬರ ತುಂಬಿದಾರಲ್ಲ ಕಾಣ್ಲಿ ನನ್ ಮಗ ಪತ್ತೆ ಮಾಡಿ.
ಅದಕ್ಕ ಬೈತದೆ ನಿನ್ ಗಂಡ ಹೇಳಿದ್ದು ತುಂಬಕ.
ನನ್ ಗಂಡ ಹೇಳ್ದ ಅಂತಂತ ಮನೇಲಿ ನಾನು ಕೊರತೆ ಆಗಿರೋದು ಏನಕ್ಲ ಎದಕ್ ತುಂಬ್ದ್ರೆ ನಾನು ನನ್ನ ಒಂದ್ ಮಾತು ಕೇಳಿ ನೀನು.
ನಿನ್ ಮಾತ್ನ ಕೇಳಿನಿ ಅನ್ಬಿಟ್ಟೆ ಅಮ್ಮ ಹೇಳಿದ್ದು.
ಅವ ಹೇಳ್ತಾನೆ ಬೇಕಾದಂಗ, ನೀ ಯಾರನ್ನ ಕೇಳ್ಕೊಂಡ್ ನಡಿ ಗೊಬ್ಬರ ತುಂಬ್ದ ನೀನು.
ವಾ, ಇದೊಳ್ಳೆ ಚಂದ ಆಯ್ತಪ್ಪ. ಎರಡ್ ಸಾವಿರ ದುಡ್ಡು ಬೇರೆ ಕೊಟ್ಟಿನಿ ಕಕ್ಕ.
ಎರಡ್ ಸಾವಿರ ದುಡ್ಡು ಕೊಡೋತ ನಾನು ಕೇಳ್ದೆ, ನೀನು ಟಿಪಾಕ್ಲಿ ಬಂದಿದೆ ನೀನು ಎರಡ್ ಸಾವಿರ ಕೊಡ್ತೀನಿ ಅಂತ.
ಈಗೇನಕ್ಕ ಹೊಡ್ದೆಯಾ?
ಹಾ ಹೊಡೆದೆ. ಏ ಎದಗಿದ ಒಬ್ರಸ್ಕೊರ್ಬೇಡ ನನ್ ಮುಂದಕ ನೀನು ದೇವಸ್ಥಾನ ಕೊಟ್ಬಿಡ್ತೀನಿ ನಾನು ಹಿಡ್ಕೊಳಕ್ ಬಂದಿದ್ದ ಅಂತ ಅಂತ
ಅದೇನ್ ಕಿತ್ಕೊಂಡ್ರ ಕಿತ್ಕೊಳ್ಳಿ ಹೋಗಿ.
ಕಿತ್ಕೊಳ್ಳದ ಪೊಲೀಸ್ನವ್ರ ಕರ್ಕೊಂಡ್ ಬರ್ತೀನಿ, ನಿನ್ ನೀಡೋದೇ ಬಡಿಸ್ತೀನಿ ಮಾಡ್ತೀನಿ ಇರ್ಲಾ. ಶಿವಪ್ಪ ಬಾರಪ್ಪ ನನ್ನ ಜೊತೆ ಹಾಡಪ್ಪ, ಆಟಿಕೆಗಳು ಬೇಡಪ್ಪ, ಶಿವಪ್ಪ ಬಾರಪ್ಪ, ಪಾಪ ಬಾ ಶಿವಪ್ಪ ಬಾಪ. ಹಾ ಪಲ್ಲವಿ ಇವಾಗ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಳು. ಜಸ್ಟ್ ಎ ಮಿನಿಟ್ ದೇವ್ರಿ. ಹಲೋ ಹೇಳಕ್ಕ. ಹಾ ನಾನು ಧೂಪ ಹಾಕ್ತೀನಿ, ಅಟ್ಟಿ ತಗೊಂಡ್ ಬರ್ಬೇಕಾ? ಏನಕ್ಕಕ್ಕ ಈಗ ಅರ್ಜೆಂಟಲ್ಲಿ? ಅಲ್ಲಿಗೆ ಬಂದಾಗ ಹೇಳ್ದೀಯ? ಹಾ ಬರ್ತೀನಿ ತಾಡು. ಹಾ ಅಕ್ಕ ಏನ ಕರ್ದಲ್ಲ ನೀ ಕರ್ದ ಅಂತಂದ್ಬಿಟ್ಟು ತಲೆನೂ ಒರೆಸ್ತೆ, ಪ್ಯಾಂಟ್ ನಿಕ್ಕಲ್ದೆ ಬಂದಿ.
ಅಯ್ಯೋ, ರೋಡ್ಗಳು ಹಿಂಗೆ ಬಂದ್ಯಾ?
ಏ ಇಲ್ಲ ನಿಮ್ಮ ಮಟ್ಟಿ ಕಾಂಪೌಂಡಿಗೆ ಕರ್ಕೊ ಬಂದಿ ಹೇಳು.
ಏನಾ ಹುಡ್ಗಂದು ಕಥಾ ನಿಂದು?
ಯಾವ ಹುಡ್ಗುಂದಕ್ಕ?
ನಿಮ್ ಹುಡ್ಗಂದು ಬರೀ ಫೀಲಿಂಗ್ ಸ್ಟೇಟಸ್ನೇ ಹಾಕತ್ತಲ್ಲ, ಸಾಯ್ತೀನಿ ಸಾಯ್ತೀನಿ ಅಂತ.
ನಿಂಗೆ ಹೇಳಂದ ಇದನ್ನೆಲ್ಲ ಅವ?
ಇಲ್ಲ, ಬರೀ ಮೊಬೈಲ್ ನೋಡಿದ್ರೆ ಗೊತ್ತಾಗಲ್ವಾ?
ಹಂಗೆಲ್ಲ ಕಕ್ಕ ನಾನು ಏನಿಲ್ಲ ಕಕ್ಕ, ನಾನು ಸ್ಕೂಲ್ಗೆ ಹೋಗೋತಲ್ಲಿ ಬೈಕ್ನ ಹಿಂಗೆ ಮೆಡ್ಕೊಂಡು ಹಿಂಗೆ ಓಡ್ಸ್ಕೊ ಬರ್ತಾನ ಕಕ್ಕ. ನಾನು ಅಂತವನು ಹರ್ಷಿತ ನನ್ನ ಜೊತೆಲಿ ಬರ್ತಾಳ, ಬರಕ್ ಹೋಗ್ಬೇಡ ನಮ್ಮ ಅಮ್ಮಂಗೆ ಹೇಳ್ಬಿಡ್ತಾಳ ಸರಿ ಇಲ್ಲ ಅಂತ ಅಂತವ್ನಿಗೆ ಕೇಳ್ಬೇಕು ತಾನಕ. ಅದು ಅಲ್ದೆ ನೋಡಿಲಿ ಇಲ್ಲೇ ತಗೊಬಂದಿನ ಜೋಬಲೆ ಅದ ಈ ಎಂಟಣಿ ಚಾಕ್ಲೇಟ್ ತಗೊಬಂದು ತಿನ್ನು ತಿನ್ನು ಅಂತನಲ್ಲ, ನನ್ನ ಮುಸುರಿಗೆ ಎಂಟಣಿ ಚಾಕ್ಲೇಟ್ ಸಾಕ. ಅವನು ಲವ್ ಮಾಡೋ ಅಂತಿದೆ ಎಲ್ಲ ಹೋಗಿ ಹೋಗಿ ನ್ಯೂ ಇಯರ್ಗೆ ಹೋಗ್ಬೇಕಂತ ಅವ್ನ ಜೊತೆಲಿ ಪಾರ್ಟಿ ಮಾಡಕ್ಕೆ ನಮ್ಮ ಮನೇಲೆಲ್ಲ ಬಿಟ್ರ.
ಹಂಗ
ಅದು ಅಲ್ದೆ ಹರ್ಷಿತೆ ಅಂದ್ರೆ ನಮ್ಮ ಅವ್ವಂಗೆ ಹೇಳ್ಬಿಟ್ರ ಜೋಡ್ ಜೋಡ್ಲೆ ಹೊಡಿತಾಳ ನಮ್ಮ ಅವ್ವ ಅಷ್ಟೇ. ನಂಗೆ
ಅಷ್ಟಕ್ಕೆ ಬ್ರೇಕಪ್ ಮಾಡ್ಕೊಂಡೆಯಾ?
ನಂಗೆ ಇಷ್ಟ ಇಲ್ಲ ಕಕ್ಕಮ್ಮ, ಏನು ಉತ್ತರ ಲೂದ್ ಲೂದ್ದಂಗೆ ಆಡ್ತಾನ, ನಂಗೆ ಇಷ್ಟ ಇಲ್ಲ
ಮಾಡ್ಬೇಕಾದ್ರ ಲವ್ವ ಚೆನ್ನಾಗಿತ್ತಾ?
ಹಂಗಂತ ನಿನ್ ಮಾತ್ ಕೇಳ್ಬಿಡು ಹೋಗು. ನನ್ನ ಪೂಜೆನೂ ಮಾಡೋಣ ಬುಡ್ದಂತ ಕರ್ದೆ.
ಅಕ್ಕ ಪಲ್ಲವಿ ಅಕ್ಕ,
ಹೋಗು ಒಳಗ್ ಹೋಗು.
ನನ್ ಬುದ್ಧಿ ಕೇಳ್ಬೇಡ, ನನ್ ಬುದ್ಧಿ ಕೇಳ್ಬೇಡ.
ಪಲ್ಲವಿ ಅಕ್ಕ, ಪಾಪ ಎಲ್ಲಕ್ಕ?
ನಮ್ಮಮ್ಮ ಕರ್ಕೊಂಡ್ ಹೋಗದ.
ಕೆಂಪಿ ಮ್ಯಾಟ್ರ್ ಗೊತ್ತಾ ನಿಮ್ಗ?
ಏನಾ?
ಅಯ್ಯೋ, ಅವ್ನ್ ಒಬ್ಬನ್ನ ಯಾವನ ಲವ್ ಮಾಡ್ತಿದ್ದು, ಚಾಕ್ಲೇಟ್ನು ತರ್ಸ್ಕೊಂಡ, ಮದ್ ಮಧ್ಯತ್ತು ಕುಸ್ಕನೆ ಮೇದ, ಆಮ್ಯಾಕ ಮನ್ಗಂಟು ಬುಡ್ಸ್ಕೊಂಡ ಬೈಕಲ್ಲಿ. ಈಗ ನೋಡ್ರ ಬೇಡ ಅಂತಳ.
ಏ, ಚಾಕ್ಲೇಟ್ ಎಲ್ಲ ಒಂದೊಂದ್ ರೂಪಾಯಿ ಅಂತ ಅಂತಲ್ಲ.
ಏ ಇಲ್ಲ ಕಕ್ಕ, ಒಂದ್ ಸಾವಿರ ರೂಪಾಯಿದೆ ತಿಂದ.
ಅಪ್ಪ, ಹಿಂಗೂ ಉಂಟಾ? ಮತ್ತೇನಕ್ ಬ್ರೇಕಪ್ ಮಾಡ್ಕೊಂಡ ಸುಮ್ನೆ?
ಏ ಹೊಸ ವರ್ಷಕ್ಕ ಬಡ ತಕೊಂಡಿಲ್ಲ ನಂಗಂಟ, ನಂಗ್ ಬ್ಯಾಡ್ಲೆ ಬೇಡ ಅಂತಿದ.
ಥೂ, ಈ ಹುಡ್ಗಿರೇ ಸರಿ ಇಲ್ಲಕಪ್ಪ ಈಗಿನ ಕಾಲ್ದವ್.
ಏ ಇಸ್ಸೇರ ಅವಳ್ಗ ಮೂರನೇವ.
ಮೇ ಹರ್ಷಿತಾ
ಅಕ್ಕ ಇಲ್ಲ ಅಣ್ಣ ಅಂತ ಹೇಳ್ಬಿಡ್ವ ನೀವು.
ಏ ಇಲ್ಲಿ ರಂಗ ಟೈಮ್ ಗೊತ್ತಾಗಿದ್ದು ನನ್ ಜೊತೆಲೇ ಇದ್ದು ನನ್ ಜೊತೆಗೆ ಮಗ್ಳ ಮಗ ನಾಗರ ಕಣ ಕತ್ತಿಲ್ಲ ಅಕ್ಕ. ಇವ ಹೇಳಿದ್ದೆಲ್ಲ ಸುಳ್ಳು ಕಕ್ಕ. ಒಂದ್ ಸಾವಿರ ರೂಪಾಯಿ ಚಾಕ್ಲೇಟ್ ತಕೊಟ್ರ ನನ್ ಮಗ ಈ ಮುಂಡನಿ ಐನೂರು ರೂಪಾಯಿ ಚಾಕ್ಲೇಟ್ ಮೇಯ್ದಿದ. ಅದು ಅಲ್ಲದೆ ಅವನೇ ಇಷ್ಟಪಡಮಿ ಏನ್ ಬೇಕೋ ಅದನ್ನೆಲ್ಲ ತಂದ್ಕೊಡ್ತಾನ ಅವನೇ ನಿನ್ ಸರಿಗಿರೋ ಜೋಡಿ ಅಂತೆಲ್ಲ ಇವಳೇ ಹೇಳ್ದದು.
ಇಲ್ಲ ಕಕ್ಕ, ನಾ ಏನೋ ಅಂದಿಯಲ್ಲ, ಐನೂರು ರೂಪಾಯಿ ಚಾಕ್ಲೇಟ್ ತಕೊಟ್ರು ಅಷ್ಟೇ, ಒಂದ್ ಸಾವಿರ ರೂಪಾಯಿ ಚಾಕ್ಲೇಟ್ ತಕೊಟ್ರು ಅಷ್ಟೇ.
ಅವ್ವಾ ಹಂಗೇಳಿ ಪರೀಕ್ಷೆ ತರ್ಸ್ಕೊಡೋಣ, ನಮ್ಮ ಮಾಸ್ಟರ್ ಬೈತವ್ರ ನಂಗ ಪುಸ್ತಕ ತರ್ಸ್ಕೊಡೋಣ ಅಂದ್ಬಿಟ್ಟು ಮೇಕ ಮೇದ.
ಏ ಮನ್ಗೋಗಿ ಹೋಗಿ ಅವನ್ಸ್ಕೊಂಸ್ಕೆ ಮೇಯ್ತಿದ್ದಿ ಇದೆಯಾ ಈ ಮುಂಡಾಣಿಯ.
ಹ್ಮ್ ಮೇನ್ ಇಷ್ಟ ಆದ್ಮೇಲೆ ಅಕ್ಕ ದೇವ್ರ ಹಣವೇ ಅವ್ನ ಜೊತೆ ಬರ್ತಿದ್ದವನ ಕರ್ಗಿದ್ದವನ ಇವಳೇ ಇಷ್ಟಪಡ್ತಿದ್ದು ಅಕ್ಕ. ನನ್ ಗೊತ್ತು.
ಹಾ
ನೀ ನಿಮ್ಮ ಅವ್ವಂಗ್ ಹೇಳಿ ಹೇಳ್ತೀನಿ ಕಮ್ಮಿ, ಹೊಸ ವರ್ಷಕ್ಕ ನೀನು ನಿಮ್ಮ ಅವ್ವ ನಿಂಗೆ ಎಕ್ಕೆ ಎಕಡೆ ಹೊಡಿಬೇಕ ಪರಿಸ್ಥಿತಿ ಮಾಡ್ದೆ ಏನ ಹೇಳ್ತಿ ಕಮ್ಮಿ.
ಇಲ್ಲ ಕಮ್ಮಿ, ನಾನು ನಿನ್ನೆಲ್ಲ ಕಮ್ಮಿ ಅಂದಿದ್ದು, ನಾನ್ ನಂದೇರನಿಗೂ ನಿನ್ನೆಲ್ಲ ಅಂದಿದ್ದು.
ಏ ಆಯ್ತು ಇವಾಗ ಹಂಗೆ.
ಏ ಹುಚ್ಚ ಮುಂಡದು ಅಕ್ಕ, ನಮ್ಮ ಮಮ್ಮಿಗೆ ಹೇಳ್ಬಿಟ್ರಿ ಏನಕ್ಕ ಮಾಡ್ಲಿ, ನಮ್ಮ ಮನ್ಗೆ ಹೋಗಲ್ಲಕ್ಕ.
ಎಕಡೆ ತಕ ಹೊಡಿತಾರ ಹೊಡಿಸ್ಕ.
ಕೆಂಪಿಲ್ಲ ಇಲ್ಲ ಅವನ.
ನೀವು ಇರೋ ಗಂಟೆಗೆ ಗೊತ್ತಾಗಿದ್ದು ನಂಗ ನಿಮ್ ಬಂಡವಾಳ ಎಲ್ಲವೇ. ಹೊಸ ವರ್ಷಕ್ಕೆ ಹೊಸ ಲೈಫ್ ಕೊಟ್ರಿ. Happy new year. ಹೊಡಿತಾರ ಹೊಡಿಸ್ಕ.
ಮನ್ಲಿ ಒಂದ್ ಕಾಳು ಅಕ್ಕಿ ಇಲ್ಲ, ಎಲ್ಲ ಖಾಲಿ ಆಯ್ತು. ಹೋಗಿ ಹೆಬ್ಬೆಟ್ ತಗೊಂಡ್ ಕೊಟ್ಬಿಟ್ಟು ಅಕ್ಕಿ ತಕಬಾ ಅಂತಂದ್ರೆ ಅದ್ ಎಲ್ಲಿ ನಿಂತಿದ್ದಾನ ಕುಡ್ಕೊಂಡ್ ಕುಡ್ಕೊಂಡು ನನ್ ಮಗ. ಇದಂತೂ ನಮ್ಮ ಅಟ್ಲಿರೋದ ನನ್ ನನ್ನ ಹೆಣ್ಣು ಒಂದ್ ಮಾತನ್ನು ಕೇಳಲ್ಲ, ಬರೀ ಬೀದಿ ಸುತ್ತೀನಿ ಅಂತ.
ಆಂಟಿ ಹರ್ಷಿತ್ ಹರ್ಷಿತಾ ಇಲ್ವಾ?
ಬವ್ವ ಏನಿ ಆಮೇಲೆ ಹೋದ್ರು ಅಟ್ಲಿ ಅವಳ. ಹರ್ಷಿತಾ ಹರ್ಷಿತಾ ಮ್ಯಾ ಹರ್ಷಿತಾ,
ಹಾರ್ಟ್ ಅಟ್ಯಾಕ್ ಆಗಿ ಸತ್ತದೆ.
ಅದೇನ್ ಮಾಡ್ತಿದ್ಯಾ ನೀ? ಎಪಟಿ ಕೂಗುರು ಕೇಳ್ತಲ್ವಲ್ಲ, ಇನ್ನೇನ ನಿನ್ ಕೆಲ್ಸ ಅದೇ ಅದೇನವ ಹೆಂಗ್ ಕರೆತ ಕೇಳು.
ರೀಲ್ಸ್ ಮಾಡ್ತಿದ್ದಿ.
ಬಾ ಅಂಗಡಿಗೆ ಹೋಗಮ್ಮ.
ಈಗೇನಕ್ಕೆ ಅಂಗಡಿಗ
ಏ ಸಂಕ್ರಾಂತಿ ಹಬ್ಬ ಬರ್ನಿಲ್ವಾ, ಅದಕ್ಕೆ ಶಾಪಿಂಗ್ ಮಾಡವಂತ.
ಅಂತ ಕಾಸೇ ಇಲ್ವಲ್ಲ ಹೊಲ್ಟು ನೀ ಯಾವ ಅಂಗಡಿಗೆ ಬಂದಳವ?
ಆಂಟಿ ಅವರೇ ಫೋನ್ ಮಾಡಿದ್ದು.
ಏ ಎಲ್ಲಿದ್ದ ಕಾಸು?
ನಮ್ಮಪ್ಪನ್ ತಲೆ ನೋಡಿ, ನೀ ಕಲ್ತಿರ್ಬೋದಿನಿ ನಾನು ಕಲಿಯೋದು.
ಈ ಬುದ್ಧಿನೇ ಕಲ್ತಿರೋದು. ಅವ್ವೋ ನೋಡವ ಎಪಟಿ ಬೈ ಬರ್ತಾಳ ಲಾಂಗ್ ಬೈನೋ. ಹೋಗು
ನಮ್ಮ ಅಪ್ಪನ ಹತ್ರ ಜಗಳ ಜಗಳ ಲೂಸ್ ಇಟ್ಕೊಂಡ್ರೆ ಬಾಕಿ ಎದ್ದು ನಮ್ಮವ
ಹೋಗು ಹೋಗು, ನಿನ್ ಕಾಲ್ನಾಗ ಹಾಕ್ತೀನಿ ಬಾ. ಹೋಗಿದ್ದು
ನಗ್ಬೇಕು ಹೋಗು.
ಹೋಗಮ್ಮಿ ಹೋಗು. ನೀ ಯಾರ ಮಾತ್ ಕೇಳ್ದೆ ಲಾಂಗ್ಪುರಿ ಮಟ ನೀನು ಒಂದ್ ಮಾತ ಮೈಗ ಹಾಕಳಲ್ವಲ್ಲ ನೀ ಎಂತ ಹೆಂಗ್ಸಿರ್ಬೇಡ. ಥೂ, ನಿಮ್ಮ ಅಪ್ಪನೊಂದು ಹೊಡೆದಾಡ್ಕೊಂಡ್ ಸಾಕಂದಲ್ಲ ಈ ಬಹುಮಾನ ಕೊಡ್ಬೇಕಾಗ್ದೆ. ನಿಮ್ಮ ಅಪ್ಪನೊಂದು ಹೊಡೆದಾಡ್ಕೊಂಡ್ ಸಾಕಂದಲ್ಲ ಈ ಬಹುಮಾನ ಕೊಡ್ಬೇಕಾಗ್ದೆ.
ಏ ಅದಕ್ಕೆ ನಿಮ್ಮ ಮಮ್ಮಿ ಹಂಗೆ ಬೈತಿದ್ದು.
ಏ ಹಂಗೆ ನಮ್ಮ ಮಮ್ಮಿ ಗುಂಡಿಗೆ ಬಿತ್ತೋಡಿನ ಹಂಗೆ ಇರ್ತಾಳ ಬಾ.
ಏನೋ ನಿಮ್ಮ ಅವ್ವ ಕಿರ್ಚಾಡ್ತಾ ಇರೋದಲ್ಲಿ
ಏ ಅದೇನೋ ನಂಗೆ ಗೊತ್ತಿಲ್ಲ, ಹೋಗು ಅಂಗಡಿಗೆ ಹೋಯ್ತೀನಿ ಅನ್ನೋ ಗಂಟೆ ಬೋಯ್ತಾಳ ನನ್ನ.
ಅವ ಬೋದ ನಾ ಹೊಡೆದೇ ಬಿಡ್ತೀನಿ.
ಏ ಹೋಗ ಬತ್ತಕ ನೀ ಏನಾರ ಆಡ್ಕ.
ಹಿಂಗು ಹೇಳಿದ್ರೆ ಏನ್ ಪ್ರಯೋಜನ? ನಿಮ್ಮ ಅವ್ವ ಬಟ್ಟಿಗೆ ಹಿಡ್ಕೊ ಹೊಡಿತೀನಿ ಇರು. ಇದಕ್ಕಮ್ಮಿ ಇಲ್ಲಿ ಅಕ್ಕಿ ತಿಂದ್ ಕೂತಿದೆ, ಆ ಬೆಣ್ಣ ತಿರ್ಗಕ್ ಬಿಟ್ಬಿಟ್ಟು
ಏ ನಾ ಏನ್ ಮಾಡ್ಲಿ, ಅದ್ ಎಂತ ಮಾತನ್ನ ಕೇಳ್ದು ಅದು.
ನೀನು ಹಿಂದಕ್ಕೆ ತಿರ್ಕ ಮಾತಾಡಿದೆ ನಂಗೆ.
ನನ್ ಮಗ ನಂಗೆ ಕೊಡ್ತಾ ಇಲ್ಲ ನನ್ ಮಗ. ನಾ ಏನ್ ಮಾಡ್ತೀನಿ, ಮಗಳು ಸುತ್ತು ಅಂತ ಕಳಿಸ್ತಾ ನಾನು.
ನಿಮ್ಗ ತಂದ್ ತಂದ್ ಕೊಟ್ಬಿಡ್ತಿಲ್ಲ, ಅದಕ್ಕ ಒತ್ತೊತ್ಕ ತಿನ್ಬಿಟ್ಟು ಹಿಂಗ್ ಆಡ್ತಿದಾರೆ.
ಹ್ಞೂ ತಂದ್ ತಂದ್ ಕೊಟ್ಟ ನಾವು ತಿಂತಿದ್ರು ನಾವು ಕೊಬ್ಬರಿ ಕುಡಿತೀವಿ ಯಾರ್ಗಂದೇವಲ್ಲ.
ತಂದ್ ಕೊಡೋದಲ್ಲ ಯಾರು ದುಡ್ಡನ್ನ ಏನ್ ಮೇಲೆ
ಸರಿ ತಂದ್ಕೊಡ್ಲೇ ಬಿಡ, ಹೋಗಿ ಯಾವನಾರ ಮಾಡ್ಕ ಜೀವನ ಸಾಕ್ತೀನಿ.
ಮಾಡ್ಕಡೆ
ಹ್ಞೂ
ಮಾಡ್ಕಡೆ ನೀನು.
ಏ ನನ್ ಜೊತೆಗೆ ಯಾರ ಜೊತೆ ಕರ್ದಿಲ್ಲ ನಂಗೆ ಆಡ್ಬೇಡ ನೀನು. ಆಮ್ಯಾಕ ನಾ ಸುಮ್ನಾಗಲ್ಲ ಆಮೇಲೆ ಏನ್ ಏನ್ ನನಗಿದು ಉಬ್ಬಿಸ್ಕೊ ಬರಬೇಡ ನೀನ್ ಮುಂದಕ್ಕ ನೀನು ಹಂಗ.
ಅಯ್ಯ ಏನ್ ಮಾಡ್ದೆ ಏನ್ ಮಾಡ್ದೆ?
ಏನಾಗಿ
ಇದಕ್ಕೆ ಅವ್ವ ಮಕ್ಕ ಏನ್ ನಾಟಕ ಆಡಿದ್ರೆ ತೊರ್ದಾಕ್ಬಿಡ್ತೀನಿ ನಿಮ್ಗ.
ಏನ್ ಅನ್ಯ ತರದೆ ಮದವಿ ನೀರ್ ಕಾಸಕ್ ಸೋದೆಲ್ಲ ಈಚೆ ಸೋದತ್ತರಿ ಹೋಗು, ನಾಚಿಕಿದೆ ನನ್ ಮುಂದಕ್ಕೆ ಬರೆ.
ಅಯ್ಯ ಹೋಗೋ ನಿಮ್ಮ ಅಪ್ಪನಟಿಗ.
ಅದಕ್ಕೆ ನಮ್ಮ ಅಪ್ಪನರಿಗೆ ಹೋಗ್ಲಿ, ಈ ವಯಸ್ಸಲ್ಲಿ ನಮ್ಮ ಅಪ್ಪನಿಗೆ ಹೋದ್ರೆ ನಾಚಿಕಿಲ್ದೆ ನಂಗೆ ಹೋಗಿತ್ತಾರ ಅಷ್ಟೀಯ. ಅದಕ್ಕ ಅಪ್ಪನಟಿಗೆ ಹೋಗ್ಲಿ, ಏನ್ ಮಾಡ್ಬಿಡಿ ಅಂತ ಹೋಗ್ಲಿ ಅಪ್ಪನಟಿಗ.
ಅವ್ವೋ.
ಎಲ್ಲ ಹರ್ಸಿದ್ನಿಂದ ಆಗಿದ್ದೇವ್ರು ಬರ್ಲಿ.
ಫಸ್ಟು ಆಗ ಬುದ್ಧಿ ಕಲ್ಸು, ಗಂಡ್ಸಾಗಿ ಎತ್ಕೊಂಡು ಆಮೇಲೆ ನನ್ ಮುಂದೆ ಎಗ್ರಾಡೆ.
ಏ, ನಿನ್ ಜೊತೆಲಿ ಯಾವಾಗ್ಲೂ ಇರೋದು, ನೀವ್ ಹೊಡಿ ಹೊಡ್ ಕಳ್ಸು.
ನಾ ಕಲ್ಸ್ತೀನಿ, ಏನಕ್ಕೆ ಅಪ್ನಾಗಿರೋದು ಮೂಸಕ್ಕೆ?
ಬರ್ಲೇ ಇರೋ ಅವಳ್ಗ.
ಏ, ಬರ್ಲಿ ಆ ಮುಂಡ, ಅವಳು ಅವಳು ಜುಟ್ ತೆರ್ದಾಕ್ತೀನಿ, ಬರ್ಲಿ ಇವತ್ತು ಅವ. ಅವಳಿಂದ ಮನೇಲಿ ಹತ್ತು ಜಗಳ ಅರಿಯಲ್ಲ ನನ್ ಸೌಂತಿ ಹಣ್ಣಿಂದ. ಯಾರ್ ಮುಂಡ ಹಾಕು ನಿನ್ ಮಗ, ಆ ಹುಟ್ಟೆಟ್ಲೆ ಯಾವ ಮುಂಡ ಬೆಟ್ಟಾಕ್ಲ ಬಾಯಿಗ.
ಅಪ್ಪ ಅಪ್ಪ.
ಓ, ಏನವ ಈಗ ಬಂದೆ?
ಅಪ್ಪ ನೋಡಿಲಿ ಅಂತ ಕಡಿನಿ.
ಏ, ನಂಗೆ ಗೊತ್ತಾಗಲ್ಲ, ನಿಮ್ಮ ಹೋಗ್ ತೋರ್ಸು.
ಓ ನೋಡಿಲಿ.
ಇಲ್ವಾ ಇಲ್ವಾ ಸಿಕ್ಕದ ಸೌಂತಿ ಮಗ, ನಿನ್ನಿಂದ ನಿನ್ನಿಂದ ಮನ್ನೆ ನಮ್ಗೆ ಜಗಳ, ಹತ್ತು ಜಗಳ ಅರಿಯಲ್ಲ ನನ್.
ಅಷ್ಟೇ.